Israel ಮೇಲೆ ದಾಳಿ ಮುಂದುವರೆಸಿದೆ iran. ಇಸ್ರೇಲ್ನ ಅತಿ ದೊಡ್ಡ ಆಸ್ಪತ್ರೆಯ ಮೇಲೆ ಕ್ಷಿಪಣಿ ದಾಳಿಯಾಗಿದೆ. ಸಾರ್ವಜನಿಕ ಸ್ಥಳಗಳನ್ನ ಗುರಿಯಾಗಿಸ್ತಾ ಇರುವಂತಹ iran ಇಸ್ರೇಲ್ನ ಸೊರೊಕಾ ಆಸ್ಪತ್ರೆ ಮೇಲೆ iran ದಾಳಿ ಮಾಡಿದೆ. ದಾಳಿಯ ವೇಳೆ ಹಲವಾರು ರೋಗಿಗಳು ಸಾವನ್ನಪ್ಪಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ದಾಳಿ ಆಗ್ತಾ ಇದ್ದಂತೆ ಆಸ್ಪತ್ರೆಯಿಂದ ಓಡ್ ಹೋಗಿದ್ದಾರೆ ಸಿಬ್ಬಂದಿ, ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಆಸ್ಪತ್ರೆಯಲ್ಲಿ ಇದ್ದಂತಹ ಸಿಬ್ಬಂದಿಗಳು ಮತ್ತೆ ಪೇಷಂಟ್ ಜೊತೆ ಇದ್ದವರು ಎಲ್ಲರೂ ಕೂಡ ಇದೀಗ ಓಡ್ ಹೋಗಿ ತಮ್ಮ ಪಾ ಪ್ರಾಣವನ್ನ ಉಳಿಸ್ಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. iran ಇದೀಗ ದಾಳಿಯನ್ನ ಮುಂದುವರೆಸಿದೆ. ಈ ಹಿಂದೆ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು, israel iran ಯುದ್ಧದಲ್ಲಿ ಅಮೆರಿಕ ಮಧ್ಯಪ್ರವೇಶ ಮಾಡಿದ್ರೆ ಎಂದಿಗೂ ಸರಿಪಡಿಸಲಾಗದ ಹಾನಿಯನ್ನ ಎದುರಿಸಬೇಕಾಗತ್ತೆ ಅಂತ ಹೇಳಿ, ಶರಣಾಗತಿ ಮಾತೇ ಇಲ್ಲ ಅನ್ನುವಂತಹ ಮಾತುಗಳನ್ನಾಡಿದ್ರು. ಸೊ ಇದೀಗ ಅಲಿ ಖಮೇನಿ ದಾಳಿಯನ್ನ ಮುಂದುವರೆಸಿದ್ದಾರೆ. israel ಮೇಲೆ ದಾಳಿಯನ್ನ ಮುಂದುವರೆಸಿದ್ದಾರೆ ಅಲಿ ಖಮೇನಿ. ಶತಾಯಗತಾಯವಾಗಿ ದಾಳಿಯನ್ನ ನಿಲ್ಲಿಸುವ ಮಾತೇ ಇಲ್ಲ, ನಾವು ಕೂಡ ಸಾಮರ್ಥ್ಯರಿದ್ದೀವಿ ಸಮರ್ಥರಿದ್ದೀವಿ ಅಂತ ಹೇಳಿ ಮುಂದುವರಿಸ್ತಾ ಇದ್ದಾರೆ ದಾಳಿಯನ್ನ. ಇಸ್ರೇಲ್ನಿಂದಲೂ iran ಮೇಲೆ ಪ್ರತಿ ದಾಳಿ ಆಗ್ತಾ ಇದೆ. ಇರಾನ್ನ ಕ್ಷಿಪಣಿಗಳನ್ನ ಹೊಡೆದು ಉರುಳಿಸ್ತಾ ಇರುವಂತಹ israel, ಇರಾನ್ನ ಪರಮಾಣು ಸ್ಥಾವರದ ಮೇಲೆ israel ದಾಳಿ ಮಾಡಿದೆ. iran ಮೇಲೆ ಕ್ಷಿಪಣಿ ಡ್ರೋನ್ಗಳಿಂದ ಅಟ್ಯಾಕ್ ಮಾಡ್ತಾ ಇದೆ. ಇಸ್ರೇಲ್ಗೆ ಸಾಥನ್ನ ನೀಡಿರುವಂತಹ ಅಮೆರಿಕ ಈಗಾಗಲೇ ಇರಾನ್ಗೆ ವಾರ್ನಿಂಗ್ ಅನ್ನ ಕೂಡ ಮಾಡಿದೆ ಅಮೆರಿಕ. ನಾನ್ ಏನ್ ಮಾಡ್ತೀನಿ ನನಗೇ ಗೊತ್ತಿಲ್ಲ ಅಂತ ಹೇಳಿ trump ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. israel ಜೊತೆ ಕೈ ಜೋಡಿಸಿದೆ ಅಮೆರಿಕ. ಇಸ್ರೇಲ್ನಿಂದ ಟೆಹರಾನ್ ಅಣು ಕ್ಷಿಪಣಿ ಘಟಕ ಒಡೇಸ್ ಮಾಡಲಾಗ್ತಾ ಇದೆ. iran ಆಂತರಿಕ ಭದ್ರತಾ ಸಂಸ್ಥೆ ಕಚೇರಿ ಕೂಡ ಧ್ವಂಸವಾಗಿದೆ. ಸದ್ಯಕ್ಕೆ israel ಮತ್ತೆ iran ಸಂಘರ್ಷ ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ. ನಿಲ್ಲುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಇದರ ಜೊತೆ ಜೊತೆಗೆ ಅಮೆರಿಕ ಕೂಡ ಸಾಥನ್ನ ಕೊಡ್ತಾ ಇದೆ. iran ಆಂತರಿಕ ಭದ್ರತಾ ಸಂಸ್ಥೆ ಕಚೇರಿ ಕೂಡ ಧ್ವಂಸಗೊಂಡಿದೆ. ಮತ್ತೊಂದು ಕಡೆ iran ಕೂಡ ಪ್ರತೀಕಾರದ ದಾಳಿಯನ್ನ ನಡೆಸ್ತಾ ಇದೆ. ಶಕ್ತಿಶಾಲಿ ಫಟಾಹ್ ಒನ್ ಸೇರಿದಂತೆ ಸುಮಾರು ನಾನೂರು ಕ್ಷಿಪಣಿಗಳು ಮತ್ತು ನೂರಾರು ಡ್ರೋನ್ಗಳನ್ನ ಬಳಸಿ israel ರಾಜಧಾನಿ ಟೆಲ್ ಅವೀವ್ ಮೇಲೆ ದಾಳಿಯನ್ನ ಮಾಡಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಆಸ್ಪತ್ರೆಯ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಇಸ್ರೇಲ್ನಲ್ಲಿ ಇರುವಂತಹ ಬಹುದೊಡ್ಡ ಆಸ್ಪತ್ರೆಯ ದೃಶ್ಯಾವಳಿಗಳು ಇದು. ಆಸ್ಪತ್ರೆಯನ್ನ ಟಾರ್ಗೆಟ್ ಮಾಡಿಕೊಂಡು iran ದಾಳಿಯನ್ನ ಮಾಡಿದೆ. ಈ ಸಂದರ್ಭದಲ್ಲಿ ಸಾವು ನೋವುಗಳು ಕೂಡ ಹೆಚ್ಚಾಗಿದೆ.
Все стекла, все здание, все тут.
ಬಟ್ ಆದ್ರೆ ಎಷ್ಟು ಸಾವಾಗಿದೆ ಅನ್ನೋ ಕುರಿತು ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ.
Охренеть, такой взрыв. Тут жопа, полсороки ушло.
ಪೇಷಂಟ್ಗಳು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಅಲ್ಲಿನ ಸಿಬ್ಬಂದಿಗಳು ಕೂಡ ಎದ್ನೋ ಬಿದ್ನೋ ಅಂತ ಹೇಳಿ ಓಡ್ ಹೋಗಿ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ.
Все стекла, все здание, все тут. Охренеть, такой взрыв.
ಈಗಾಗಲೇ ಇರಾನ್ಗೆ warning ಅನ್ನ ಕೂಡ ಕೊಟ್ಟಿದೆ.
Тут жопа, пол сороки ушло.
America, Israel ಕೂಡ ಪ್ರತಿ ದಾಳಿಯನ್ನ ಮುಂದುವರಿಸ್ತಾ ಇದೆ.
Все стекла, все здание, все тут.
Washington ಮೂಲದ ಇರಾನಿನ ಮಾನವ ಹಕ್ಕುಗಳ ಗುಂಪಿನ ಪ್ರಕಾರ ಇರಾನ್ನಲ್ಲಿ ಇನ್ನೂರ ಮೂವತ್ತೊಂಬತ್ತು ನಾಗರಿಕರು ಸೇರಿದಂತೆ ಕನಿಷ್ಠ ಈಗಾಗಲೇ ಐನೂರ ಎಂಬತ್ತೈದು ಜನರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.
Охренеть, такой взрыв. Тут жопа, пол сороки ушло. Все стекла, все здание, все тут.
ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಆದರೆ ಇಸ್ರೇಲ್ನಲ್ಲಿ ಸಾವಿನ ಸಂಖ್ಯೆ ಕಡಿಮೆ ಇತ್ತು.
Охренеть, такой взрыв.
ಬಟ್ ಆದ್ರೆ ಈ ದಾಳಿಯಿಂದಾಗಿ ಎಷ್ಟಾಗಿದೆ ಸಾವು ನೋವು ಅನ್ನುವಂತಹ ವಿಚಾರಕ್ಕೆ ಸಂಬಂಧ ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ.
Тут жопа, пол сороки ушло.
אימא'לה, מה קורה בסורוקה? טירוף מוחלט. הכל שבור. זה לא אמיתי מה קורה פה. הכל שבור. כל סורוקה. כל המיון. אימא'לה, מה קורה בסורוקה? טירוף מוחלט.
Тут жопа, пол сороки ушло. Все стекла, все здание, все тут. Охренеть, такой взрыв. Тут жопа, пол сороки ушло.
ನೋಡಿ, ರಾತ್ರಿ ಇಡೀ israel ಮೇಲೆ ಫಟಾಹ್ ಒನ್ ಹೈಪರ್ಸಾನಿಕ್ ಕ್ಷಿಪಣಿಗಳಿದೆಯಲ್ಲ ಅದನ್ನ ಹಾರಿಸಿ ಇದೀಗ ದಾಳಿಯನ್ನ ಕೂಡ ಮಾಡಿದೆ. ಇದು ಶಕ್ತಿಶಾಲಿ ಕ್ಷಿಪಣಿಯಾಗಿದ್ದು ವಾಯು ರಕ್ಷಣಾ ವ್ಯವಸ್ಥೆಯನ್ನು ಕೂಡ ಮೀರಿ ದಾಳಿ ಮಾಡುವಂತಹ ಶಕ್ತಿಯನ್ನ ಹೊಂದಿದೆ. ಒಟ್ಟಾರೆ ಇರಾನ್ನಲ್ಲಿ ನಾನೂರು ಕ್ಷಿಪಣಿಗಳು ಮತ್ತು ನೂರಾರು ಡ್ರೋನ್ಗಳನ್ನ ಬಳಸಿ ದಾಳಿ ಮಾಡಲಾಗಿದೆ ಅಂತ ಹೇಳಿ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ನೋಡಿ, trump ಎಚ್ಚರಿಕೆ ಕೊಟ್ಟಂತಹ ಬೆನ್ನಲ್ಲೇ ಈ ದಾಳಿ ನಡೆದಿರೋದು ಒಂದ್ ಕಡೆ ಟ್ರಂಪ್ಗೆ ಹಿನ್ನಡೆ ಕೂಡ ಅಂತ ಹೇಳಿ ಹೇಳಲಾಗ್ತಾ ಇದೆ. trump ಒಂದ್ ಕಡೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು, ಬಟ್ ಆದ್ರೆ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. iran ಶರಣಾಗತಿಯಾಗುವಂತಹ ಮಾತೇ ಇಲ್ಲ ಅಂತ ಹೇಳಿ ಅಲಿ ಖಮೇನಿ ಹೇಳಿದ್ರು. ಅದರಂತೆ ಇದೀಗ ದಾಳಿಯನ್ನ ಮುಂದುವರಿಸಲಾಗ್ತಾ ಇದೆ. ಇಸ್ರೇಲ್ನಿಂದಲೂ ಕೂಡ ದಾಳಿ ಆಗ್ತಾ ಇದೆ. ಇಸ್ರೇಲಿ ಯುದ್ಧ ವಿಮಾನಗಳಿಂದ iran ರಾಜಧಾನಿಯ ಮೇಲೆ ದಾಳಿ ಮುಂದುವರೆದಿದೆ.
ನೋಡಿ, ಈಗಾಗಲೇ ಹನ್ನೆರಡು ದಿನಕ್ಕಾಗುವಷ್ಟೇ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ಆದ್ರೆ ಇಸ್ರೇಲ್ನಲ್ಲಿ ವಾಯು ರಕ್ಷಣೆ ದುರ್ಬಲ ಆಗುವ ಆತಂಕ ಕಾಡ್ತಾ ಇದೆ ಅನ್ನುವಂತಹ ಡೀಟೇಲ್ಸ್ ಸಿಗ್ತಾ ಇದೆ. ಮತ್ತೊಂದು ಕಡೆ ಯುದ್ಧದ ವಿರುದ್ಧ ಜಂಟಿ ಘೋಷಣೆಯಲ್ಲಿ ಜಿ ಸೆವೆನ್ ವಿಫಲ ಕೂಡ ಆಗಿದೆ. ಎಷ್ಟೇ ಪ್ರಯತ್ನವನ್ನ ಕೂಡ ಪಟ್ಟರು ಯಾವುದೇ ಪ್ರಯೋಜನ ಆಗಿಲ್ಲ, ವಿಫಲವಾಗಿದೆ.
Тут жопа, полсороки ушло.
ರಷ್ಯಾ, ಉಕ್ರೇನ್ ಹಾಗೂ ಇಸ್ರೇಲ್ iran ನಡುವೆ ಯುದ್ಧ ಮುಂದುವರಿತಾ ಹೋಗ್ತಾ ಇದೆ. ಬಟ್ ಆದ್ರೆ israel ಮತ್ತೆ iran ನಡುವೆ ಯುದ್ಧ ಏನಿದ್ಯಾ ಏನಿದೆಯಲ್ಲ ಅದು ನಿಲ್ಲುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಸಾರ್ವಜನಿಕರ ಸ್ಥಳಗಳನ್ನ ಗುರಿಯಾಗಿಸಿಕೊಂಡು iran ದಾಳಿಯನ್ನ ಮಾಡ್ತಾ ಇದೆ. ಇಸ್ರೇಲ್ನ ಆಸ್ಪತ್ರೆ ಮೇಲೆ ಕ್ಷಿಪಣಿ ದಾಳಿಯಾಗಿದೆ. ಕ್ಷಿಪಣಿ ದಾಳಿಯಾದಂತಹ ಸಂದರ್ಭದಲ್ಲಿ ಅಲ್ಲಿನ ಸಿಬ್ಬಂದಿಗಳು ಎದ್ನೋ ಬಿದ್ನೋ ಅಂತ ಹೇಳಿ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಓಡ್ ಹೋಗ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಇನ್ನು ಸಾಕಷ್ಟು ಪೇಷಂಟ್ಗಳು ಈ ಸಂದರ್ಭದಲ್ಲಿ ಸಾವನ್ನಪ್ಪಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಪೇಷಂಟ್ ಅನ್ನ ನೋಡ್ಕೊಳ್ತಾ ಇದ್ದವರ ಪರಿಸ್ಥಿತಿ ಕೂಡ ಇದೇ ರೀತಿಯಾಗಿ ಇದೆ. ಅವರು ಕೂಡ ಪೇಷಂಟ್ ಅನ್ನ ಬಿಟ್ಟು ಎದ್ನೋ ಬಿದ್ನೋ ಅಂತ ಹೇಳಿ ಜೀವ ಉಳಿಸ್ಕೊಳ್ಳೋದಕ್ಕೆ ಓಡ್ ಹೋಗಿದ್ದಾರೆ. ಇನ್ನು ಡಾಕ್ಟರ್ಸ್ಗಳು ಕೂಡ ಅಷ್ಟೇ, ಎಲ್ಲರೂ ಕೂಡ ತಮ್ಮ ಕರ್ತವ್ಯವನ್ನ ಮರೆತು ತಮ್ಮ ಜೀವವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಓಡ್ ಹೋಗ್ತಾ ಇದ್ದಾರೆ. ಇದೇ ರೀತಿಯಾಗಿ ಈಗಾಗಲೇ ಏಳು ದಿನಕ್ಕೆ ಕಾಲಿಟ್ಟಿದೆ ಈ ಯುದ್ಧ.
אימא'לה, מה קורה בסורוקה?
ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅಂತ ಕೂಡ ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
טירוף מוחלט. הכל שבור. זה לא אמיתי מה קורה פה.
ಸಾರ್ವಜನಿಕ ಸ್ಥಳಗಳನ್ನ ಗುರಿಯಾಗಿಸ್ತಾ ಇದೆ iran.
הכל שבור.
ಇಸ್ರೇಲ್ನ ಸೊರೊಕಾ ಆಸ್ಪತ್ರೆ ಮೇಲೆ iran ದಾಳಿ ಮಾಡಿದೆ.
כל סורוקה. כל המיון.
ದಾಳಿ ಸಂದರ್ಭದಲ್ಲಿ ಹಲವಾರು ರೋಗಿಗಳು ಸಾವನ್ನಪ್ಪಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ.
אימא'לה, מה קורה בסורוקה?
ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಏನು ಅನ್ನೋದರ ಕುರಿತು ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ.
טירוף מוחלט. הכל שבור. זה לא אמיתי מה קורה פה. הכל שבור. כל סורוקה. כל המיון. אימא'לה, מה קורה בסורוקה? טירוף מוחלט. הכל שבור. זה לא אמיתי מה קורה פה. הכל שבור. כל סורוקה.
Все здание, все тут.
כל המיון.
Israel ಮೇಲೆ ದಾಳಿಯನ್ನ iran ಮುಂದುವರಿಸಿದೆ, ವಾರ್ ಮುಂದುವರೆದಿದೆ.
Охренеть, какой взрыв.
ಇಸ್ರೇಲ್ನ ಅತಿ ದೊಡ್ಡ ಆಸ್ಪತ್ರೆಯ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡಿದೆ iran. ಸಾರ್ವಜನಿಕ ಸ್ಥಳಗಳನ್ನ ಗುರಿಯಾಗಿಸ್ತಾ ಇರುವಂತಹ iran ಇಸ್ರೇಲ್ನ ಸೊರೊಕಾ ಆಸ್ಪತ್ರೆ ಮೇಲೆ iran ದಾಳಿಯನ್ನ ಮಾಡಿದೆ. ಸಾರ್ವಜನಿಕ ಸ್ಥಳವನ್ನ ಗುರಿಯಾಗಿಸಿಕೊಂಡು ದಾಳಿ ಸಂದರ್ಭದಲ್ಲಿ ಹಲವಾರು ರೋಗಿಗಳು ಸಾವನ್ನಪ್ಪಿರುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ದಾಳಿ ಆಗ್ತಾ ಇದ್ದಂತೆ ಆಸ್ಪತ್ರೆಯಿಂದ ಸಿಬ್ಬಂದಿಗಳಿದ್ದಾರಲ್ಲ ಅವರೆಲ್ಲರೂ ಕೂಡ ಓಡ್ ಹೋಗ್ತಾ ಇದ್ದಾರೆ. israel ಮೇಲೆ ದಾಳಿಯನ್ನ ಮುಂದುವರಿಸಿದ್ದಾರೆ. iran ಯುರೇನಿಯಂ ಶುದ್ಧೀಕರಣ ಘಟಕ ಮತ್ತು ಕ್ಷಿಪಣಿಯ ಬಿಡಿ ಭಾಗಗಳ ತಯಾರಿಕಾ ಕೇಂದ್ರವನ್ನ ಕೂಡ ನಾಶಪಡಿಸಲಾಗಿದೆ. israel ಸೇನೆ ಕೂಡ ತಿಳಿಸಿದೆ. ಮತ್ತೆ ದೇಶದ ಪ್ರಮುಖ ರೇಡಾರ್ ವ್ಯವಸ್ಥೆಗೆ ಹಾನಿ ಕೂಡ ಆಗಿದೆ ಅಂತ ಹೇಳಿ iran ಒಂದ್ ಕಡೆ ಹೇಳ್ತಾ ಇದೆ. ಟೆಹರಾನ್ನ ಸುತ್ತಮುತ್ತಲೂ ಇರುವಂತಹ ಇರಾನ್ನ ಪರಮಾಣು ಯೋಜನೆಗೆ ಸಂಬಂಧಪಟ್ಟಂತಹ ಸ್ಥಳಗಳನ್ನ israel ನಾಶಪಡಿಸಿದೆ ಅಂತ ಹೇಳಿ ಐಎಇಎ ದೃಢಪಡಿಸಿದೆ. ಒಂದ್ ಕಡೆ ವಿಮಾನಗಳಿಗೆ ತೈಲ ಪೂರೈಸುವಂತಹ ಟ್ಯಾಂಕರ್ಗಳು ಮತ್ತು ಸಿ ಸೆವೆಂಟೀನ್ ಯುದ್ಧ ವಿಮಾನಗಳನ್ನ ಅಮೆರಿಕವು ರಾತ್ರೋರಾತ್ರಿ ಪ್ರೆಸ್ಟ್ವಿಕ್, ಸ್ಕಾಟ್ಲೆಂಡ್ ಮತ್ತು ಇಟಲಿಯಲ್ಲಿನೇ ಇಟಲಿ ಇದೆಯಲ್ಲ ಅಲ್ಲಿ ಯುರೋಪ್ ವಾಯುನೆಲೆಗಳಿಗೆ ಕಳುಹಿಸಿಕೊಟ್ಟಿದೆ ಅಂತ ಹೇಳಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮತ್ತೊಂದು ಕಡೆ ಮಧ್ಯಪ್ರಾಚ್ಯದಲ್ಲಿ ಉಂಟಾಗಿರುವಂತಹ ಉದ್ವಿಗ್ನತೆಯನ್ನ ಶೀಘ್ರದಲ್ಲಿ ಶಮನಗೊಳಿಸುವಂತೆ ಚೀನಾದ ಅಧ್ಯಕ್ಷ she Jinping ಅವರು ಕೂಡ ಕರೆ ಕೊಟ್ಟಿದ್ದಾರೆ. ಈ ಯಾವಾಗ್ಲೂ ಕೂಡ ಮಧ್ಯ ಮೂಗ್ ತೋರ್ಸೋದು ಬಿಟ್ರೆ ಏನೂ ಮಾಡೋದಿಲ್ಲ ಈ ಚೀನಾ ಅನ್ನೋದು ಗೊತ್ತಿರುವಂತಹ ವಿಚಾರ. iran ಗಡಿಯಲ್ಲಿ ನಮ್ಮ ಭಾರತೀಯರು ಕೂಡ ಸಿಲುಕಿದ್ದಾರೆ, ಸಾಕಷ್ಟು ಭಾರತೀಯರು ಮತ್ತೆ ಕನ್ನಡಿಗರು ಕೂಡ ಸಿಲುಕಿದ್ದಾರೆ. ಅವರನ್ನ ಕರೆತರುವಂತಹ ಕೆಲಸ ಇವತ್ತು ಆಗತ್ತೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಸದ್ಯಕ್ಕೆ ದಾಳಿ ಮತ್ತೆ ಪ್ರತಿದಾಳಿ ಮುಂದುವರಿತಾ ಇದೆ. ಈ ಇಸ್ರೇಲ್ಗೆ ಅಮೆರಿಕ ಕೂಡ ಸಾಥ್ ಕೊಡ್ತಾ ಇದೆ.
Охренеть, такой взрыв. Тут жопа, полсороки ушло. Все стекла, все здание, все тут. Охренеть, такой взрыв. Тут жопа, полсороки ушло.